ರಾಜ್ಯ ಸರ್ಕಾರದಿಂದ ಮತ್ತೊಂದು ಶಾಕ್. ಶೀಘ್ರದಲ್ಲೇ ಬಸ್ ಪ್ರಯಾಣ ದರ ಏರಿಕೆ ಮಾಡಲು ಸಾರಿಗೆ ಗೊಂಡಿದೆ. ರಾಜ್ಯ ಸರ್ಕಾರದಿಂದ ಜನರಿಗೆ ಮತ್ತೊಂದು ಶಾಕ್ ಕಾದಿದೆ. ಶೀಘ್ರದಲ್ಲೇ ಬಸ್ ಪ್ರಯಾಣ ದರ ಏರಿಕೆ ಮಾಡಲು ಸಾರಿಗೆ ಇಲಾಖೆ ಈಗಾಗಲೇ ಸಜ್ಜುಗೊಂಡಿರುವಂಥದ್ದು. 10% ರಿಂದ 15% ದರ ಹೆಚ್ಚಳಕ್ಕೆ ನಿಗಮಗಳಿಂದ ಪ್ರಸ್ತಾವನೆಯಾಗಿದೆ. ಈಗಾಗಲೇ ಲೋಕಸಭೆ ಚುನಾವಣೆ ಮುಗಿದಿರುವ ಹಿನ್ನೆಲೆಯಲ್ಲಿ ಪ್ರಯಾಣ ದರ ಕೆಲವೇ ದಿನಗಳಲ್ಲಿ ಏರಿಕೆ ಆಗುವ ಸಾಧ್ಯತೆ ಇದೆ. ಲೋಕಸಭಾ ಚುನಾವಣೆ ಆಗುವವರೆಗೂ ಕಾದು ಕುಳಿತಿದ್ದಂತಹ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕಾಗಿದೆ. ಈಗ ಸರ್ಕಾರದ ಮುಂದೆ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸುವ ಸವಾಲಿದೆ. ಅದರ ಭಾಗವಾಗಿ ಈಗ ರಾಜ್ಯದ ಜನರಿಗೆ ಮತ್ತೊಂದು ಶಾಕ್ ಕೊಡೋದಕ್ಕೆ ರಾಜ್ಯ ಸರ್ಕಾರ ರೆಡಿಯಾಗಿರುವಂಥದ್ದು. ಶೀಘ್ರದಲ್ಲೇ ಬಸ್ ಪ್ರಯಾಣ ದರವನ್ನು ಏರಿಕೆ ಮಾಡಲು ಸಾರಿಗೆ ಇಲಾಖೆ ಸಜ್ಜುಗೊಂಡಿದೆ.
ಹಲೋ ಹಲೋ ಹಲೋ, ಕೇಳಿಸುತ್ತೇನಾ?
ಮಹಿಳೆಯರಿಗೆ ಬಸ್ಗಳಲ್ಲಿ ಉಚಿತ ಏನು ಸಂಚಾರ ವ್ಯವಸ್ಥೆಯನ್ನ ಮಾಡಿದೆ, ಗ್ಯಾರಂಟಿ ಯೋಜನೆಗಳಿದೆ, ಗೃಹಲಕ್ಷ್ಮಿ ಯೋಜನೆಗಳಿವೆ.
ಆನ್ ಇದೆಯಾ? ಆನಿದೆ.
ಇವೆಲ್ಲವನ್ನು ಕೂಡ ಕಂಟಿನ್ಯೂ ಮಾಡಬೇಕಾಗುತ್ತೆ ಕೊಟ್ಟ ಮಾತಿನಂತೆ, ಇಲ್ಲಾಂದ್ರೆ ಜನ ರೊಚ್ಚಿಗೆ ಹೇಳ್ತಾರೆ. ಹಾಗಾಗಿ ಸರಿದೂಗಿಸ್ಬೇಕಲ್ಲ. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಬಸ್ ಪ್ರಯಾಣ ದರವನ್ನು ಏರಿಕೆ ಮಾಡಲು ಮುಂದಾಗಿರುವಂಥದ್ದು. 10% ರಿಂದ 15% ದರ ಹೆಚ್ಚಳಕ್ಕೆ ಈಗಾಗಲೇ ನಿಗಮಗಳಿಂದ ಪ್ರಸ್ತಾವನೆಯನ್ನ ಪಡೆಯಲಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಬಸ್ ಪ್ರಯಾಣ ದರ ಏರಿಕೆಯಾಗುವ ಸಾಧ್ಯತೆ ಇದೆ. ಈ ಬಸ್ ಪ್ರಯಾಣ ದರದ ಏರಿಕೆಯನ್ನ ಸಾರ್ವಜನಿಕರು, ರಾಜ್ಯದ ಜನ ಯಾವ ರೀತಿ ಸ್ವೀಕರಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಡೆಸ್ಕ್ ಲೈವ್ನಿಂದ ನಮಗೆ ಮಾಹಿತಿಯನ್ನ ಕೊಡ್ತಾರೆ ವಿನೋದ್. ಏನಿದು, ಈಗ ಚುನಾವಣೆ ಮುಗೀತು, ಚುನಾವಣೆ ಮುಗಿಯುತ್ತಿದ್ದ ಹಾಗೆ ರಾಜ್ಯದ ಜನರಿಗೆ ಒಂದು ರೀತಿ ಶಾಕ್ ಕೊಡೋದಕ್ಕೆ ಮುಂದಾಗಿರುವಂಥದ್ದು ಯಾವ ಕಾರಣಕ್ಕೋಸ್ಕರ ಈ ರೀತಿ ಸರ್ಕಾರ ಚಿಂತನೆ ಮಾಡಿದೆ? ಗ್ಯಾರಂಟಿಯನ್ನ ಸರಿದೂಗಿಸೋದಕ್ಕೆ ಕಷ್ಟ ಆಗ್ತಿದ್ಯಾ ಏನು ಅಂತ?
ಗ್ಯಾರಂಟಿ ಸರ್ಕಾರ ಏನು ಗ್ಯಾರಂಟಿಯನ್ನು ನೀಗಿಸೋದಕ್ಕೆ ಒಂದು ಏನು ಈ ಒಂದು ಸರ್ಕಾರದ ಇಲಾಖೆಗಳು ಯಾವ್ಯಾವ ಇಲಾಖೆಗಳು ಬರುತ್ತೆ, ಆ ಒಂದು ಇಲಾಖೆಗಳು ಹಲವಾರು ಬೆಲೆಗಳನ್ನ ಏರಿಕೆ ಮಾಡಲಾಗುತ್ತೆ. ಅದೇ ರೀತಿ ಈಗ ಟಿಕೆಟ್ ದರ KSRTC ವ್ಯಾಪ್ತಿಗೆ ಬಂದರೆ ಟಿಕೆಟ್ ದರನ ಏರಿಕೆ ಮಾಡಲಾಗಿದೆ. ಅಂದರೆ ಈಗಾಗಲೇ ಪ್ರಸ್ತಾವನೆಯಲ್ಲಿ ಸಲ್ಲಿಸೋಕ್ಕೆ 20ರಿಂದ 25% ಹೆಚ್ಚಿಗೆ ಮಾಡೋಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಾರೆ. ಆ ಒಂದು ಪ್ರಸ್ತಾವನೆಯಲ್ಲಿ ಸಲ್ಲಿಸಿದ ಈಗ ಯಾವುದೇ ವಿಚಾರದಲ್ಲಿ ಒಂದು ಪ್ರಸ್ತಾವನೆ ಅಷ್ಟು ಎಷ್ಟು ಕೊಡ್ತಾರೆ ಅಷ್ಟು ಒಂದು ಜಾರಿಗೆ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಅವುಗಳನ್ನ ಆಗು ಹೋಗುಗಳನ್ನ ಮತ್ತು ಸಾಧ್ಯತೆಗಳನ್ನ ಎಲ್ಲ ಚರ್ಚೆ ಮಾಡಿ ತದನಂತರ ಒಂದು ಫೈನಲ್ ಹಂತಕ್ಕೆ ಒಂದು ಅದಕ್ಕೆ ಅಂದರೆ ಹೆಚ್ಚಿಗೆನೂ ಆಗೋದು ಕಡಿಮೆನೂ ಆಗೋದು. ಸೊ ಆ ಒಂದು ಹಂತದಲ್ಲಿ ಒಂದು ಹೆಚ್ಚಳ ಮಾಡೋ ಸಾಧ್ಯತೆಗೆ ಉನ್ನತ ಮೂಲಗಳಿಂದ ಇರುವ ಮಾಹಿತಿ ಪ್ರಕಾರ 10ರಿಂದ 15% ಏರಿಕೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕೆ ಈ ಒಂದು ಬೆಲೆಯನ್ನು ಏರಿಕೆ ಮಾಡಲಾಗ್ತಿದೆ ಅಂತ ನಾವು ನೋಡೋದಾದ್ರೆ 2020ರಲ್ಲಿ ಮಾತ್ರ ಈ ಒಂದು ಬಸ್ ದರ ಹೆಚ್ಚಳ ಮಾಡಲಾಗಿತ್ತು. ಅಂದರೆ ಅಂದಿನ BJP ಸರ್ಕಾರ ಒಂದು ಹೆಚ್ಚಳ ಮಾಡಲಾಗಿತ್ತು. ತದನಂತರ 4 ವರ್ಷಗಳ ನಂತರ ಯಾವುದೇ ರೀತಿ ಒಂದು ಪರಿಷ್ಕರಣೆ ಮಾಡಲ್ಲ. ಯಾಕಂದರೆ ಕೋವಿಡ್ ವಿಚಾರ ಸಿಚುವೇಶನ್ ಬಂತು. ಸೊ ಇನ್ನೂ ಹಲವಾರು ತಾಂತ್ರಿಕ ಸಮಸ್ಯೆಗಳು ಬಂದು ಆ ಒಂದು ಕಾರಣದಿಂದ ಬೆಲೆ ಏರಿಕೆಯನ್ನು ಅಂದರೆ ದರ ಏರಿಕೆ ಮಾಡಿಲ್ಲ. ಈಗ ಯಾಕೆ ಏರಿಕೆ ಮಾಡೋ ಅನಿವಾರ್ಯತೆ ಇದೆ ಅಂದರೆ ಈಗಾಗಲೇ ಒಂದು 4 ನಿಗಮದಲ್ಲಿ ಸುಮಾರು 5,000 ಕೋಟಿಗೆ ಹೆಚ್ಚು ಒಂದು ಸಾಲ ಇದೆ. ಈ ಒಂದು ಸಾಲವನ್ನು ಒಂದು ಈಗ ನಿಗಮಗಳು ಭರಿಸಬೇಕು. ಹಾಗಾಗಿ ಒಂದು ಏನು ದರನು ಏರಿಕೆ ಮಾಡಲ್ಲ. ಅದರ ನಂತರ ಕೆಲವು ಈಗ ವಾಹನಗಳು ಬಿಡಿ ಭಾಗಗಳಾಗಿರಲಿ ಮತ್ತು ಒಂದು ಏನು ಟೋಲ್ಗಳಾಗಿರಲಿ ಮತ್ತು ಡೀಸೆಲ್ ಆಗಿರಲಿ, ಈ ಒಂದು ಬೆಲೆಗಳು ಸಹ ಹೆಚ್ಚಾಗಿರೋ ಕಾರಣದಿಂದ ಸೊ ಇವಾಗ ಅನಿವಾರ್ಯವಾಗಿ ಒಂದು ಬೆಲೆ ಏರಿಕೆ ಮಾಡೋದು ಎಲ್ಲ ನಿಗಮಗಳಿಗೂ ಇದ್ದೇ ಇದೆ. ಸೊ ಹೀಗಾಗಿ ಎಲ್ಲ ನಿಗಮದ 4 ನಿಗಮದ MDಗಳು ಸಹ ಒಂದು ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡು ಈಗಾಗಲೇ ಒಂದು ಇಷ್ಟೊತ್ತಿಗೆ ಬೆಲೆ ಏರಿಕೆ ಆಗಬೇಕಾಗಿತ್ತು. ಯಾಕಂದರೆ ಚುನಾವಣೆ ಪೂರ್ವದಲ್ಲಿ ಈ ವಿಚಾರಗಳು ಒಂದು ಸಾರಿಗೆ ನಿಗಮದಲ್ಲಿ ಕೇಳಿ ಬರ್ತಾ ಇತ್ತು. ಹಾಗಾಗಿ ಒಂದು ಚುನಾವಣೆ ಬಂತು, ಅಂದರೆ ಲೋಕಸಭೆ ಚುನಾವಣೆ ಬಂದಿರೋ ಕಾರಣದಿಂದ ಈ ಒಂದು ಪ್ರಸ್ತಾವನೆನ ಸ್ವಲ್ಪ ಅಲ್ಲಿಗೆ ಒಂದು ಹೋಲ್ಡ್ ಮಾಡಲಾಗಿತ್ತು. ಯಾಕಂದರೆ ನೀತಿ ಸಂಹಿತೆ ಬಂದಿರೋ ಕಾರಣ ಹೋಲ್ಡ್ ಮಾಡಲಾಗಿತ್ತು.
ಓಕೆ ವಿನೋದ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.
ಸೊ ಹೀಗಾಗಿ.